ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಅಲ್ಲಮ ಪ್ರಭುಗಳ ವಚನ ಹೀಗಿದೆ. ಬಟ್ಟೆಗೊಂಡು ಹೋಗುತ್ತೊಂದ ಕೊಟ್ಟು ಹೋದರೆಮ್ಮವರು, ಎಲ್ಲಿಯದು ಲಿಂಗ, ಎಲ್ಲಿಯದು ಜಂಗಮ, ಎಲ್ಲಿಯದು ಪಾದೋದಕ ಪ್ರಸಾದವಯ್ಯ. ಅಲ್ಲದವರೊಡನಾಡಿ ಎಲ್ಲರೂ ಮುಂದುಗೆಟ್ಟರಯ್ಯ, ಆನು ನಿಮ್ಮ ನಂಬಿ ಬಯಲಾದೆ ಗುಹೇಶ್ವರ. ಈ ವಚನದ ಸಾರ ಹೀಗಿದೆ. ಸದ್ಗುರುಗಳಾದವರು ಅನೇಕರಿಗೆ ಲಿಂಗವನ್ನು ಅನುಗ್ರಹಿಸಿ ಅನುಸಂಧಾನದ ಕ್ರಮವನ್ನು ತಿಳಿಸಿಕೊಡುತ್ತಾರೆ. ಆದರೆ ಲಿಂಗವನ್ನು ಪಡೆದವರು ತಮ್ಮ ಸಾಧನೆಯನ್ನು ಮರೆತು ದುರ್ವ್ಯಸನಿ ದುರಾಚಾರಿಗಳ ಸಂಗ ಮಾಡಿ ಹಾಳಾಗುತ್ತಾರೆ. ಅಂಥವರಿಗೆ ಲಿಂಗವಿಲ್ಲ, ಜಂಗಮವಿಲ್ಲ, ಪಾದೋದಕ ಪ್ರಸಾದಗಳು ಸಮನಿಸವು. ಅನುಭಾವಿಗಳಲ್ಲದವರ ಸಂಘದಿಂದ ಅವರೆಲ್ಲರೂ ದಾರಿ ತಪ್ಪಿದರೆ ನಾನು ಮಾತ್ರ ನಿಮ್ಮನ್ನೇ ನಂಬಿಕೊಂಡು ಲಿಂಗತತ್ವವನ್ನು ತಿಳಿದುಕೊಂಡು ಲಿಂಗದಲ್ಲಿಯೇ ಲೀನನಾದೆ ಎಂಬುದು ಅಲ್ಲಮರ ಭಾವವಾಗಿದೆ. ಇಂದಿನ ಮಾತು: ನನ್ನಿಂದ ಇದು ಸಾಧ್ಯವಿಲ್ಲ ಎಂದು ಯಾವುದಾದರೂ ಕಾರ್ಯವನ್ನು ಮಾಡಲು ಪ್ರಯತ್ನಿಸದೇ ಇರುವುದು ಮೂರ್ಖತನ ಆಗುತ್ತದೆ. ಪ್ರಯತ್ನಿಸಿದರೆ ಎಲ್ಲವೂ ಸಾಧ್ಯವಾಗುತ್ತದೆ. ಗೆಳೆತನ ಎಷ್ಟು ಹಳೆಯದು ಎನ್ನುವುದಕ್ಕಿಂತ ಪರಸ್ಪರ ಎಷ್ಟು ಅರ್ಥ ಮಾಡಿಕೊಂಡಿದ್ದೇವೆ ಎನ್ನುವುದು ಅತಿ ಮುಖ್ಯವಾಗಿದೆ. ಸರಿಯಾದ ಸಂವಹನದಿಂದ ಉತ್ತಮರನ್ನು ನಾವು ಸಂಪಾದಿಸೋಣ. ಶರಣು ಶರಣಾರ್ಥಿಗಳು.